ಮಸ್ಕಿ ಪಟ್ಟಣಕ್ಕೆ ಆಗಮಿಸಿದ ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರಿಗೆ ಅದ್ದೂರಿ ಸ್ವಾಗತ. ಮಸ್ಕಿ ಪಟ್ಟಣದ ನಗರದ ಶ್ರೀ ಗುರು ರಾಮಲಿಂಗೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ರಜತ ಮಹೋತ್ಸವ ಹಾಗೂ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಕೇಂದ್ರದ ರೈಲ್ವೆ ಖಾತೆ ರಾಜ್ಯ ಸಚಿವರಾದ ಸನ್ಮಾನ್ಯ ಶ್ರೀ ವಿ ಸೋಮಣ್ಣ ಇವರನ್ನು ಬರಮಾಡಿಕೊಂಡು ಭಾರತೀಯ ಜನತಾ ಪಕ್ಷ ಮಸ್ಕಿ ಮಂಡಳದ ವತಿಯಿಂದ ಸನ್ಮಾನ ಮಾಡಲಾಯಿತು. ಬಿಜೆಪಿ ಮಂಡಳ ಅಧ್ಯಕ್ಷರಾದ ಶರಣ ಬಸವ ಸೊಪ್ಪಿಮಠ ಹಾಗೂ ಸನ್ಮಾನ್ಯ ಶ್ರೀ ಪ್ರತಾಪ್ ಗೌಡ ಪಾಟೀಲ್ ಜಿ ಇವರ ನೇತೃತ್ವದಲ್ಲಿ ಈ ಭಾಗದ ಜನರು ಬಹು ಬೇಡಿಕೆಯ ಬಳ್ಳಾರಿ ಲಿಂಗಸಗೂರು ನೂತನ ರೈಲ್ವೆ ಮಾರ್ಗವನ್ನು ಸರ್ವೆ ಕಾರ್ಯ ಮಾಡಿಕೊಡಲು ಮನವಿ ಪತ್ರ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಲಿಂಗಸಗೂರು ಕ್ಷೇತ್ರದ ಶಾಸಕರಾದ ಮನಪ್ಪ ವಜ್ಜಾಲ್, ಬಿಜೆಪಿಯ ಜಿಲ್ಲಾ ಉಪಾಧ್ಯಕ್ಷರಾದ ಚಂದ್ರಕಾಂತ ಗುಗ್ಗಿಬಾಳ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ ರಾಜ್ಗುರು, ಪುರಸಭೆ ಅಧ್ಯಕ್ಷರಾದ ಮಲ್ಲಯ್ಯ ಅಂಬಾಡಿ, ಪಕ್ಷದ ಮುಖಂಡರಾದ ಪಂಪಣ್ಣ ಗುಂಡಳ್ಳಿ, ಪ್ರಸನ್ನ ಪಾಟೀಲ್, ವಿಶ್ವನಾಥ್ ಪಾಟೀಲ್, ತೋರಣದಿನ್ನಿ ಜಗದೀಶ್ ಹಾಲಾಪುರ್, ಪುರಸಭೆ ಸದಸ್ಯರಾದ ರವಿಗೌಡ ಪಾಟೀಲ್, ಸುರೇಶ್ ಅರಸೂರು, ಮೌನೇಶ್ ಮುರಾರಿ, ಚೇತನ್ ಪಾಟೀಲ್, ಮಲ್ಲಿಕಾರ್ಜುನ್ ಬ್ಯಾಳಿ, ಮಂಜುನಾಥ್ ನಾಂದ್ಯಾಳ್, ರಮೇಶ್ ಗುಡಿಸಲಿ, ಸಂತೋಷ್ ಪತ್ತರ್, ಮೌನೇಶ್ ನಾಯಕ್, ನಾಗರಾಜ ಗವಿಸಿದ್ದಪ್ಪ ಸಾಹುಕಾರ್, ಶರಣಪ್ಪ ತೋರಣದಿನ್ನಿ, ಪಕ್ಷದ ಮುಖಂಡರುಗಳು, ಪಕ್ಷದ ಪದಾಧಿಕಾರಿಗಳು, ಪುರಸಭೆ ಸದಸ್ಯರುಗಳು, ಕಾರ್ಯಕರ್ತರು, ಊರಿನ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, ಮಸ್ಕಿ.
ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ನಲ್ವತ್ತು ವರ್ಷದ ಯೋಜನೆಗಳನ್ನ ನಾವು ಇವಾಗ ಎತ್ಕೊಂಡಿದ್ದೀವಿ ನಮ್ಮ ಕೈಲಿ. ಅದಕ್ಕೆ ನಿನಗೆ ನಿನಗೆ ಹೇಳಿದ್ದು ಏನ್ ಮಲ್ಲಪ್ಪ ಬಗ್ಗೆ ಎಲ್ಲ ಒಂದು ಮಾಡಿಲ್ಲ ಸರ್, ಸುಮ್ಮನೆ ಏನೋ ಒಂದು ಹೇಳೋದು ಹೋಗ್ಬಿಟ್ರು. ನಾವು ಹಂಗ್ ಮಾಡ್ತಾ ಇಲ್ಲ. ಮೋದಿಯವರು ಯಾವ್ದಾರು ಇದೆಯಾ ಮೂರು ವರ್ಷದಲ್ಲಿ ಮುಗಿಸು, ಎರಡು ವರ್ಷದಲ್ಲಿ ಮುಗಿಸು, ಒಂದು ವರ್ಷದಲ್ಲಿ ಮುಗಿಸು. ಇದು ನಮ್ದು ಪ್ರತಾಪಣ್ಣ. ಭಾರತ್ ಮಾತಾ ಕಿ ಜಯವಾಗಲಿ. ಒಂದೇ ಒಂದು ಮಾತು ಹೇಳ್ತೀನಿ, ಇನ್ಮೇಲೆ ಅವನ ಕಾಲದಿದ್ದು ಈ ಕಾಲದಿಲ್ಲ, ಇದು ಮೋದಿ ಕಾಲ. ಮೊನ್ನೆ ಗುಜರಾತ್ ಹೋಗಿದ್ದೆ, ಮೊರಾರ್ಜಿ ದೇಸಾಯಿ ಹುಟ್ಟಿದ ಊರು ವಲ್ಸಾದ್ ಅಂದ್ಬಿಟ್ಟು, ವಲ್ಸಾ ಜಿಲ್ಲೆಯಲ್ಲಿ ವಲ್ಸಾ ಊರಿನೆಲ್ಲ ಅವ್ರು ಹುಟ್ಟಿದ್ದು. ಅವ್ರು ಹಾಕಿದ ಕಲ್ಲು ಪ್ರೈಮ್ ಮಿನಿಸ್ಟರ್ ಆಗಿ ಮಾಡಿರ್ಲಿಲ್ಲ. ಪ್ರೈಮ್ ನಮ್ಮ ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಫೌಂಡೇಶನ್ ಹಾಕ್ತಿ ಇದು ಮಾಡ್ತಾರೆ, ಪೂಜೆ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾನು ಪ್ರೈಮ್ ಮಿನಿಸ್ಟರ್, ನಮ್ಮ ಮಂತ್ರಿ ಮೂರು ಜನ ಹೋಗಿ ಇಪ್ಪತ್ತ್ಮೂರು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟು ಮಾಡಿ ಎಂಟು ಸಾವಿರ ಜನಕ್ಕೆ ಅಪಾಯಿಂಟ್ಮೆಂಟ್ ಸಿಕ್ತು. ಇದು ಮೋದಿಯವರು. ಇನ್ಮೇಲೆ ಅದನ್ನ ಹೇಳೋದು ಕಲ್ತ್ಕೊ ನೀನು. ಏ ಗೌಡ, ಇವತ್ತಿಂದ ಮಾಡು, ಒಳ್ಳೇದಾಯ್ತದೆ. ಏನ್ ಮಲ್ಲಪ್ಪ? ಆಗೋದೇ.